ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ನಾನು ನಿಮ್ಮ chaitra kalal. ಹೆಂಗಿದ್ರಿ ಎಲ್ಲರೂ? ಆರಾಮಾಗಿದ್ದೀರಿ? ನಾವೇ ಮಸ್ತ್ ಆರಾಮಾಗಿದ್ದೀವಿ ನೋಡ್ರಿ. ಸೊ ಸ್ಕೂಲ್ ಮುಗಿಸ್ಕೊಂಡು ಬಂದೆ. ಇವತ್ತಿಂದ್ರೆ ದಿನ ಚಲೋ ಇತ್ತು. ನಿಮ್ದು ಹೆಂಗಿತ್ತು ದಿನ? ಇವತ್ತು ಥರ್ಸ್ಡೇ, ಗುರುವಾರ. ಸೊ ಸ್ಕೂಲ್ ಮುಗಿಸ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ಟ್ಯೂಷನ್ ತೊಗೊಂಡೆ. ಒಂದು ಎರಡೂವರೆ ತಾಸು ಟ್ಯೂಷನ್ ತೊಗೊಂಡೆ. ಟ್ಯೂಷನ್ ಆದ್ಮೇಲೆ ಏನಾರೇ ತಿನ್ಬೇಕನ್ಸತ್ತೆ ಚಟಪಟ. ಸೊ ಸ್ವಲ್ಪ ಸ್ಕೂಲ್ನಿಂದ ಬಂದ್ಮೇಲೆ ಬಾಯಿ ಚುಟು ಚುಟು ಅಂತ ನನಗೆ ಏನಾರೇ ಬೇಕೇ ಬೇಕು ತಿನ್ಲಕ್ಕೆ ಚಟ್ಪಟ. ಸೊ ಅದಕ್ಕಂತ ಇವತ್ತು ಭಾಳ ದಿನ ಬೇಕಿತ್ತು ಪಿಜ್ಜಾ ತಿಂದಿದ್ದಿಲ್ಲ. ಸೊ ಪಿಜ್ಜಾ ಆರ್ಡ್ರ್ ಮಾಡಿದ್ದೆ. ಪಿಜ್ಜಾ ಆರ್ಡ್ರ್ ಮಾಡಿ ತಿಂದೆ, ಒಂದು ಸ್ವಲ್ಪ ಹೊತ್ತು ಕುಂತೆ, ಫೋನ್ ಯೂಸ್ ಮಾಡಿದೆ, ಸೊ ರೆಸ್ಟ್ ಮಾಡಿದೆ. ಸೊ ಹಂಗೆ ವ್ಲಾಗ್ ಮಾಡ್ಬೇಕಂತಂದರು ನಮ್ಮ ಮಮ್ಮಿ, ನಡಿ ವ್ಲಾಗ್ ಸ್ಟಾರ್ಟ್ ಮಾಡಮಂತಂದರು. ಸೊ ಏನು ಭೀ ರೀಲ್ಸ್ ಇಲ್ಲ, ಶಾರ್ಟ್ಸ್ ಇಲ್ಲ, ಏನು ಭೀ ಕುಕಿಂಗ್ ವೀಡಿಯೋಸ್ನ ಏನು ಭೀ ಲೈಕ್ ರೆಡಿ ಮಾಡ್ಕೊಂಡು ಇಟ್ಟಿಲ್ಲ. ಒಟ್ಟ ವೀಡಿಯೋಸೇ ಎಲ್ಲ ಅಪ್ಲೋಡ್ ಮಾಡ್ಲಕ್ಕಂತ ಸ್ಪೇರ್, ಹಾಂ ಸ್ಪೇರ್ ವೀಡಿಯೋಸೇ ಎಲ್ಲ ಅಪ್ಲೋಡ್ ಮಾಡ್ಬೇಕಂತ.
ಸ್ಪೇರ್.
ಸೊ ಅದಕ್ಕಂತ ನಮ್ಮ ಮಮ್ಮಿ ನಡಿ ಹಿಂಗೆ ಸುಮ್ಮನೆ ಟೈಮ್ ಪಾಸ್ ಮಾಡಕ್ಕೆ ಹೋಗಬೇಡ, ಇದ್ರದಾಗೆ ಟೈಮ್ ಆಗ್ತದಂತಂದ್ರೆ ನಮ್ಮ ಮಮ್ಮಿ. ಸೊ ಅದಕ್ಕಂತ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಏನಂತ ನಿಮ್ಮ ಫೇವ್ರೇಟ್ ರೆಸಿಪಿ ಅದು ಶೇಂಗಾದ ಹಿಂಡಿ. ಸೊ ಶಾರ್ಟ್ಸ್ ರೀಲ್ ಹಾಕಿದ್ದೆ ಅದನ್ನ, ಅದು ಭಾಳ ಅಂದ್ರೆ ಭಾಳ ಎಲ್ಲರೂ ನೀವು ಇಷ್ಟಪಟ್ಟಿರಿ. ವ್ಯೂಸ್ ಆಗಲಿ, ಶೇರ್ ಇದು ಹಾಂ ಕಮೆಂಟ್ಸ ಮತ್ತು ಏನಂತಾರಪ್ಪ ಲೈಕ್ಸ್, ಹ್ಞೂ ಸೊ ಭಾಳ ಸಿಕ್ಕ್ಯಾವ. ಅದಕ್ಕೆ ಎರಡು ಸಲ ಶಾರ್ಟ್ಸ್ ರೀಲ್ಸ್ ಬಿಟ್ಟಿದ್ದೆ, ಅಂದ್ರೆ ಭೀ ಎರಡೂ ವೀಡಿಯೋಸಿಗೆ ಚಲೋ ಶೇರ್ಸ್ ಮತ್ತು ವ್ಯೂಸ್ ಲೈಕ್ಸ್ ಆಗ್ಯಾವ. ಸೊ ಅದಕ್ಕಂತ ಫುಲ್ ಇನ್ ಡೀಟೇಲ್ ರೆಸಿಪಿ ನಾನು ನಿಮ್ಗೆ ಅಪ್ಲೋಡ್ ಮಾಡತ್ತೀನಿ. ಶೇಂಗಾದ ಹಿಂಡಿ ಹೆಂಗೆ ಮಾಡ್ತಾರ ಹೆಂಗಿಲ್ಲ. ಆ್ಯಂಡ್ ಮೋಸ್ಟ್ ಸ್ಪೆಷಾಲಿಟಿ ನಮ್ಮ ಉತ್ತರ ಕರ್ನಾಟಕದ, ಅದು ಭೀ ನಮ್ಮ ಕಲಬುರ್ಗಿ ಸೈಡ್ ಏನಂತಂದ್ರೆ ನಾವು ಹಸ್ಗಲ್ದಾಗ ಕುಟ್ಟಿ ಮಾಡ್ತೀವಿ ನಾವು. ಸೊ ಅದೇ ನಮ್ದು ಸ್ಪೆಷಾಲಿಟಿ. ಅದ್ರೊಳಗೆ ಕುಟ್ಟು ಮಾಡಿದ್ದು ಹಿಂಡಿ ಆಗಲಿ ಏನೇ ಆಗಲಿ, ಶೇಂಗಾದ ಹಿಂಡಿ ಎಳ್ಳು ನಾವು ಏನೇ ಅಲ್ಲಿ ಕುಟ್ಟು ಮಾಡ್ತೀವಲ್ಲ, ಅದ್ರ ಟೇಸ್ಟ್ ಬೇರೆನೇ ಇರ್ತದ. ಸೊ ಅದು ರೆಸಿಪಿ ಮಾಡ್ಲತ್ತೀನಿ ನಾ ಇವತ್ತು. ಸೊ ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡಮಂತ. Hi mummy.
ಅವ್ ಬಂದ್ರ ನೋಡು. ಆಯ್ಪ
ಏ ಪೋ, ಯಾರು ಬಂದ್ರಲ್ಲ ಮನೆಗೆ ಇವತ್ತು? ಬಾ.
ಮಾತಾಡ್ಪಾರಿ ಚಂದ ಚಂದ ಮಾತಾಡೋದು.
ನಮ್ಮ ಪೀರಿ ನನ್ನ ತಮ್ಮ ಬಂದ ನೋಡ್ರಿ, ನಮ್ಮ ಮಾಮನ ಮಗ. ಏನೋ ಸಡನ್ ಸರ್ಪ್ರೈಸ್, ಈಗ ವ್ಲಾಗ್ ಸ್ಟಾರ್ಟ್ ಮಾಡಿ ನಂಗೆ ಎಂಟ್ರಿ ಕೊಟ್ಟನ. ಏನೋ ಸಡನ್ ಸರ್ಪ್ರೈಸ್ ಯಾಕ?
ಹ್ಮ್.
ಹ್ಮ್ ಏನು?
ಇದು ಫಿಶ್ ಕರಿ ಮಾಡಿಲ್ಲ ಅದಕ್ಕೆ.
ಟೀ ಎಲ್ಲ ಫ್ರೆಶ್
ಹಾ,
ರೊಟ್ಟಿ ಫಿಶ್ ಕರಿ ತಿನ್ನೋದು ಬಂದೀನಿ.
ರೊಟ್ಟಿ ಫಿಶ್ ಕರಿ ತಿಲ್ಲಕ್ ಬಂದಿದ್ನಿ.
ಹ್ಮ್.
ಹಾ, ಹೋಗಿದ್ ಸ್ಕೂಲಿಗೆ ಇವತ್ತ? ಈ ಕಡೆ ನೋಡ್ತೀರಾಗ ಯಾಕಡೆ ನಿಂದಿರ್ತಿ?
ಹಾಂ.
ಹೋಗಿ ಬಂದಿ ಸ್ಕೂಲಿಗೆ ಇವತ್ತ?
ಮ್ಯಾಲ ನೋಡು.
ಹ್ಞೂ, ಹೋಗಿ ಬಂದೀನಿ.
ಆಯ್ಪ,
ಹ್ಮ್ ಏನಮ್ಮ ಇವತ್ತು ರೆಸಿಪಿ? ನಾ ಹೇಳಿನ ಆಲ್ರೆಡಿ, ನೀ ಬಿ ಒಂದ್ಸಲ ಹೇಳು.
ನಾ ಬಿಟ್ಟ ಶೇಂಗಾದ ಹಿಂಡಿ ಮಾಡತ್ತೀನಿ ಬಿಟ್ಟ. ಇದಕ್ಕಿಂತ ಮುಂಚೆ ಮಾಡಿ ಕಿಸಿನ ಹಾಕೀವಿ.
ಹ್ಮ್
ಶಾರ್ಟ್ ವಿಡಿಯೋ ಮಾಡಿದೆ ಬಿಟ್ಟ, ಲಾಂಗ್ ಮಾಡಿದಿಲ್ಲ.
ಹ್ಮ್ ಸೊ ಭಾಳ ಮಂದಿ ಇಷ್ಟಪಟ್ಟಿರೋದು ಹಿಂಡಿ, ನಮ್ದು ಭಾಳ ವೈರಲ್ ಆಗ್ಯದ ಅದು ವಿಡಿಯೋ.
ಅದ್ರ ಸಲುವಾಗಿ ಇವತ್ತು ಲಾಂಗ್ ವಿಡಿಯೋ ಮಾಡೋಣ ಇಷ್ಟಪಟ್ಟ. ಹಾಂ,
ಹ್ಮ್
ಅದಕ್ಕೆ ಇವತ್ತು ಏನು ಮಾಡ್ತೀನಿ ಬಿಟ್ಟ, ಶೇಂಗಾದ ಹಿಂಡಿ ಮಾಡತ್ತೀನಿ ಬಿಟ್ಟ. ನಾ ಒಂದು ಪಾವು ಕೆ ಜಿ ಶೇಂಗಾ ತೊಗೊಂಡಿನಿ ಬಿಟ್ಟ.
ಹ್ಮ್ ಹ್ಮ್
ತೊಗೊಂಡ್ ಕಿಸಿನೆಲ್ಲ ಶೇಂಗಾದ ಹಿಂಡಿ ಮಾಡ್ಲತ್ತೀನಿ ನೋಡ.
ಸೊ ನಮ್ಮ ಮಮ್ಮಿ ಪಾವು ಕೆ ಜಿ ತೊಗೊಂಡಾರ ಅಂತ ನೋಡ್ರಿ ಶೇಂಗಾ.
ಹಾಂ,
ಎಲ್ಲ ನಮ್ಮ ಮಮ್ಮಿ ಹೇಳ್ತಾರೆ ಎಷ್ಟೆಷ್ಟು ತೊಗೊಂಡಾರ ಏನೇನಿಲ್ಲ, ಇನ್ ಡೀಟೇಲಾಗಿ ಹೇಳ್ತೀನಿ.
ಹ್ಞೂ,
ಡಿಸ್ಕ್ರಿಪ್ಷನ್ ಇದು ನಿಮಗೆ ಬೇಕಂತಂದ್ರೆ ಕಮೆಂಟ್ ಮಾಡಿ, ಡಿಸ್ಕ್ರಿಪ್ಷನ್ದಾಗ ಭೀ ಹಾಕ್ತೀನಂತ ನಾ ಕಮೆಂಟ್ಸ್ದಾಗ ಭೀ ಹೇಳ್ತೀನಿ.
ಹಾಕಿ ಪಾವು ಕಿಲೋ ಶೇಂಗಾ ತೊಗೊಂಡಿನಪ್ಪ ನಾ.
ಹ್ಞೂ
ಪಾವು ಕಿಲೋ ಶೇಂಗಾ ತೊಗೊಂಡು ಹುರಿತೀನಿ.
ಹ್ಞೂ ಸೊ ಫಸ್ಟಿಗೆ ನಮ್ಮ ಮಮ್ಮಿ ಇಲ್ಲಿ ಶೇಂಗಾ ತೊಗೊಂಡಾರ, ಪಾವು ಕೆ ಜಿ ತೊಗೊಂಡಾರ ಅಂತ ನೋಡ್ರಿ ಶೇಂಗಾ.
ಹ್ಞೂ,
ಸೊ ಇಲ್ಲಿ ಫ್ರೈ ಮಾಡ್ಲತ್ತಾರ. ಫಸ್ಟ್ ಹಂಚದಾಗೆ ಫ್ರೈ ಮಾಡ್ಬೇಕಿದ್ರೆ ಚಲೋ ಫ್ರೈ ಆಗ್ತದ.
ಸೊ ಕೈಲಿಂತ ಹಿಂಗೆ ಹಿಂಗೆ ಮಾಡ್ತಾ ಇರ್ತಾರೆ, ಕೈಲಿಂತ ಇದು ಮಾಡ್ಬೇಕು. ಇಲ್ಲಾಂದ್ರೆ ಒಂದು ಬಟ್ಟೆ ತೊಗೋಬೇಕು, ಕ್ಲೀನ್ ಬಟ್ಟೆ ಇರ್ತದಲ್ಲ ಅದ್ರಲ್ಲಿಂತ ಹಿಂಗೆ ಹಿಂಗೆ ಈ ಥರ ಹಿಂಗೆ ಮಾಡ್ಬೇಕು. ಇಲ್ಲಾಂದ್ರೆ ಚಮಚ ಭೀ ಯೂಸ್ ಮಾಡ್ಬೋದು. ಪೂರ್ತಿ ಕ ಏನಂತಾರೆ ಹುರಿತನ ಚಲೋ.
ಫಾಸ್ಟೇ ಇಡ್ಬೇಕು ಬಿಟ. ಹ್ಞೂ, ಚಂದ ಹುರಿಬೇಕಲ್ಲ ಅದಕ್ಕೆ.
ಹ್ಞೂ ಫಾಸ್ಟೇ ಇಡಬೇಕು ಗ್ಯಾಸ್. ಹ್ಞೂ ಸೊ ಈಗ ಹಿಂಗೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗತ್ತನ ಹಿಂಗೆ ಫ್ರೈ ಮಾಡ್ಬೇಕು. ನಿಮ್ಗೆ ಗೊತ್ತೇ ಇರ್ತದಲ್ಲ ಶೇಂಗಾ ಹೆಂಗೆ ಫ್ರೈ ಮಾಡ್ಬೇಕಂತೂ. ಲೈಟಾಗಿ ಮಾಡಬೇಕು, ಜಾಸ್ತಿ ಪೂರ್ತಿ ಹೊತ್ತಿಸ್ಬಾರ್ದು ಬಿ ಶೇಂಗಾ.
ಹ್ಞೂ, ಕೈಗೆ ಹತ್ತದ ಬಿಟ, ಕೈಗೆ ಹತ್ತದ ಅಷ್ಟು ಕಲರ್ನು ಇಟ್ಬಾರ್ದ ಅಷ್ಟು ಇದನ್ನು.
ಹ್ಞೂ ಏ ಚೇರ್ ಹೊಸದಕ್ಕಂಗ. ಸೊ ಚಲೋ ಫ್ರೈ ಮಾಡಬೇಕು. ಆಗ ಇಲ್ಲಿ ಚೇಂಜ್ ಆಗ್ಯದ ನೋಡ್ರಿ ಕಲರ್ ಒಂದು ಸ್ವಲ್ಪ.
ಹ್ಞೂ,
ಆಗ ಹಿಂಗೆ ಮ್ಯಾಲ ಹಿಂಗದು ಸಪ್ಪಿ ಹಿಂಗೆ ಕಲರ್ ಚೇಂಜ್ ಆಗಿರಬೇಕು, ಆ ಥರ ಹಿಂಗೆ ಚಲೋ ಫ್ರೈ ಮಾಡಬೇಕು. ಆವಾಜ್ ಬರ್ತದೆ ಚಟಪಟ ಅಂತ.
ಚಟ್ ಚಟ್ ಎಲ್ಲ ತರೋಣ ಬಟ. ಈಗ ಹುರಿಯೋತ ಇಲ್ಲ.
ಹ್ಞೂ
ಇವು ಸಣ್ಣ ಶೇಂಗಾ ಬಿಟ್ಟ ಒಬ್ರೊಬ್ರು ಏನು ಮಾಡ್ತಾರೆ ಬಿಟ್ಟ, ದಪ್ಪ ಶೇಂಗಾ ಇದು ಮಾಡ್ತಾರೆ ಬಿಟ್ಟ.
ಹ್ಞೂ
ಆ ದಪ್ಪ ಶೇಂಗಾದಲ್ಲಿ ಏನಾಗ್ತದೆ ಬಿಟ್ಟ, ಅದು ಲಿಕ್ವಿಡ್ ಬಿಡಲ್ಲ ಬಿಟ್ಟ, ಎಣ್ಣೆ.
ಹ್ಞೂ ಹೌದು, ಹಿಂಗೆ ಕುಟ್ಟ ಟೈಮಿಗೆ ಹಿಂಗೆ ಎಣ್ಣೆ ಬಿಡ್ತದಲ್ಲ.
ಹ್ಞೂ, ಕುಟ್ಟೆ ಟೈಮಿಗೆ ಬಿಡಲ್ಲ. ಹಾಂ, ಇದಾದ್ರೆ ಚಲೋ ಬಿಡ್ತದೆ.
ಹೌದು.
ಅದು ಶೇಂಗಾದೊಳಗೆ ಚಲೋ ಬಿಟ್ಟ, ಶೇಂಗಾದೊಳಗೆ ಉಂಡೆ ಕಟ್ಲಕ್ಕ ಚಲೋ ಅವು ಶೇಂಗಾಗಳು, ದಪ್ಪನ ಶೇಂಗಾಗಳು.
ಹ್ಞೂ ದಪ್ಪ ಶೇಂಗಾ. ಹ್ಞೂ ಸೊ ಸಣ್ಣ ಶೇಂಗಾ ಅಂತಂದ್ರೆ ಬರೀ ಶೇಂಗಾದ ಹಿಂಡಿಗೆ ಚಲೋ ಟೇಸ್ಟ್ ಏನು.
ಇದು ಹಾಂ, ಶೇಂಗಾದ ಹಿಂಡಿ ಚಲೋ, ಚಿಟ್ ಶೇಂಗಾ ಇವು.
ಹ್ಞೂ ಹ್ಞೂ ಸೊ ಗೊತ್ತಾಯ್ತಲ್ಲ ಶೇಂಗಾದ ಹಿಂಡಿ ಮಾಡೋ ಸಲುವಾಗ ಅಂತ ಕೇಸಿಂದ ಇದು ಸಣ್ಣ ಶೇಂಗಾ ತಗೋಬೇಕಂತ ನೋಡ್ರಿ. ಸೊ ಹೆಚ್ಚಿಗೆ ಏನು ಫ್ರೈ ಮಾಡೋದು ಬೇಕಾಗಿಲ್ಲ, ಇಷ್ಟೇ. ಇಲ್ಲಿ ನೋಡ್ರಿ ನಮ್ಮಪ್ಪ ಎಲ್ಲ ತರಕಾರಿ ತಂದಿವ್ರಿ ಈಗ ಸಂಜೆಗೆ. ಸೊ ಎಲ್ಲ ಸೋಸಿ ಮಾಡಿ ಕಟ್ ಮಾಡಿ ಎಲ್ಲ ಕವರ್ದೆ ಹಾಕಿ ಇಡ್ಲತ್ತಾರ.
ಈಗ ಬೀಟ್ರೂಟ್ ತಂದಿನಮ್ಮ.
ಹ್ಞೂ
ಅವು ನಾಳೆಗೆ ಏನು ಮಾಡ್ರಿ, ಇದು ಜ್ಯೂಸ್ ಮಾಡಿ ಕೊಡ್ತಾಳೆ ಮಮ್ಮಿ.
ಹ್ಞೂ
ಅವು ಜ್ಯೂಸು ಕುಡ್ದೋರಿ ತಂಗಿ, ನೀನು ಕಲ್ತು
ಹ್ಞೂ ನಾ ಕುಡಿತೀನಿ, ತಂಗಿ ಕುಡಿಬೇಕಲ್ಲ.
ಕುಡಿತಾಳೆ. ಯಾಕೆ ಕುಡಿಯಲ್ಲ, ಎಲ್ಲ ಕುಡಿತಾಳೆ. ಸುಮ್ಮನೆ ಕಾಲು ಬ್ಯಾನಿ ಅವು ಬ್ಯಾನಿ ಹೇಳಕತ್ತೀರಿ ಮತ್ತೆ.
ಹ್ಞೂ ಸೊ ಇಲ್ಲಿ ನಮ್ಮ ಮಮ್ಮಿ ಇಲ್ಲೇ ಬಂದರು ಹಾಲ್ದಾಗೆ, ಅಲ್ಲಿ ಸ್ವಲ್ಪ ಕಿಚನ್ ರೂಮೇ ದಗಸ್ತಲ್ಲ, ಸೊ ಇಲ್ಲೇ ಕುಂತು ಮಾಡಕಂತ ಬಂದಾರ, ತೊಗೊಂಡು ಬಂದಾರ ಇಲ್ಲೇ ಹಸ್ಗಲ್ಲ. ಸೊ ಇದಕ್ಕೆಲ್ಲ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಏನೇನು ಬೇಕು?
ಬೆಳ್ಳುಳ್ಳಿ ಬೆಟ್ಟ,
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ, ಬೆಲ್ಲ, ಉಪ್ಪು, ಖಾರ, ರುಚಿ ತಕ್ಕಷ್ಟು ಉಪ್ಪು.
ಹ್ಞೂ ಹ್ಞೂ ಹ್ಞೂ
ಬೆಲ್ಲ ಬೇಕಾದ್ರೆ ಹಾಕೋಬೋದು, ಬೇಕಾಡ ಅಂತಂದರೆ ತೆಗಿ ಬಿಡ್ಬೋದು, ಮಾಡ್ಬೋದು.
ಸ್ಕಿಪ್ ಮಾಡ್ರಿ. ಹ್ಞೂ
ಇವೆಲ್ಲ ಶೇಂಗಾಗಳು ಇದು ಮಾಡ್ಬೇಕಲ್ಲ ಬಿಟ್ಟ ಜರ.
ಹ್ಞೂ ಸಪ್ಪಿ ಬಿಡಿಸ್ಬೇಕಲ್ಲ.
ಈಗ ಸಪ್ಪಿ
ಸೊ ಅದೆಲ್ಲ ಸಪ್ಪಿ ಬಿಡಿಸ್ಬೇಕಲ್ಲ, ಅದಕ್ಕೆ ಈ ಥರ ಹಿಂಗೆ ಮಾಡ್ರಿ. ಇಲ್ಲಾಂದ್ರೆ ಕೈಲಿಂತ ಭೀ ಮಾಡ್ಬೋದು ನೀವು.
ಹಾಂ ಸುಡ್ತಾವಲ್ಲ ಬಿಟ್ಟ, ಅದಕ್ಕಂತ ನಾ ಹಿಂಗೆ ಮಾಡತ್ತೀನಿ.
ಹ್ಞೂ ಸೊ ಒಂದು ಸ್ವಲ್ಪ ಹೊತ್ತು ಆರಾಕ್ ಬಿಟ್ಟು ಕೇಸಿಂದ ಕೈಲಿಂದ ಭೀ ಮಾಡ್ರಿ, ಇಲ್ಲಾಂದ್ರೆ ಈ ಥರ ಹಿಂಗೆ ಕುಟ್ಟದ ಹಸ್ಕಲ್ ಕುಟ್ಟೋದು ಇರ್ತದಲ್ಲ ಅದ್ರಲಿಂದ ಮಾಡ್ರಿ.
ಹಾಕ್ಲಪ್ಪ.
ಆಯ್ತು ನೋಡ್ರಿ, ನಮ್ಮ ಮಮ್ಮಿ ಕೇರ್ಕೊಂಡು ಬಂದರು ಶೇಂಗಾ. ಹ್ಞೂ ನಾವು ಇದಕ್ಕೆ ಹಸ್ಕಲ್ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ ಮಮ್ಮಿ?
ಹ್ಞೂ
ಅಸ್ಕಲ್ ಅಂತಾರೆ ಬಿಟ್ಟ ಇದಕ್ಕೆ,
ಹ್ಞೂ ಎಲ್ಲ ಒಬ್ರೊಬ್ರು ಒಂದೊಂದು ಕಡೆ ಒಂದೊಂದು
ಹಚ್ಕೊಲೆ.
ಕಡ್ಬತ್ ಕಲ್ ಅಂತಾರ, ಅಸ್ಕಲ್ ಅಂತಾರ.
ಹೇಳ್ತಾರೆ. ಕಡ್ಬತ್ ಕಲ್ಲ, ಹಸ್ಕಲ್.
ಹ್ಞೂ, ಅಸ್ಕಲ್ ಅಂತಾರ.
ನಾವ್ರೇ ಹಸ್ಕಲ್ ಅಂತ ಹೇಳ್ತೀವಿ.
ಇವ್ಸ್ ತಿಲ್ಲಾಕ್ ಬಿಟ್ಟ.
ಹ್ಞೂ
ಹ್ಞೂ,
ಸೊ ಇದಕ್ಕೆ ಸಣ್ಣಾಗಿ ಕುಟ್ಟಬೇಕು.
ಹ್ಞೂ ಊಟಕ್ಕೆ ನಂಗೆ ಹಿಂಗೆ ಮಾಡಿದ್ರೆ ಸಣ್ಣ ಆತ ಬಿಟ.
ಹ್ಮ್ ಪುಂಡಿ ಪಲ್ಯ ಸೋಸ್ಲತ್ತಾರಪ್ಪ. ನಮ್ಮ ಮನ್ಯಾಗ ವಾರಕ್ಕೊಂದ್ಸಲ ಪುಂಡಿ ಪಲ್ಯ ಫಿಕ್ಸ್ ನೋಡ್ರಿ.
ಮೊನ್ನೆ ಸಂಡೇನೆ ಮಾಡಿವಿಲ್ಲ ಮಾಡ್ತೀವಿ ನಾವು.
ಹ್ಮ್
ಬೇಕವ ಪುಂಡಿ ಪಲ್ಯ, ರೊಟ್ಟಿ.
ಹ್ಮ್ ಚಟ್ನಿ.
ರೊಟ್ಟಿ ಮಧ್ಯಾಹ್ನ ಮಾಡಿ ನೋಡ್ಬಿಟ್ಟ. ಎಷ್ಟು ರೊಟ್ಟಿ ಮಾಡಿ ನೋಡಲ್ಲ.
ಹ್ಮ್ ಸೊ ಮಿಕ್ಸಿದಾಗ ಹಾಕ್ತಾರೆ ಜಲ್ದಿ ಆಗ್ತದ, ಬಟ್ ಟೇಸ್ಟ್ ನಾವು ಇದ್ರೊಳಗ ಏನಂತಾರ ಈ ಕಲ್ದಾಗ ಹಿಂಗೆ ಕುಟ್ಟ ಟೇಸ್ಟ್ ಅದ್ರೊಳಗೆ ಬರಲ್ಲ. ಸೊ ಅದಕ್ಕಂತ ಕೇಸಿಂದ
ನಾವು ಜಾಸ್ತಿ ಇದ್ರೆ ಕುಡ್ತೀವಿ, ಯಾಕಂದ್ರಲ್ಲ ನಿಮ್ಮ ಪಪ್ಪ ಮಿಕ್ಸಿ ಒಳಗಿದ್ರೆ ಭಾಳ ಸಣ್ಣ ಆಗ್ತದ ಅಂತಾರೆ.
ಹ್ಮ್
ಅದಕ್ಕಂತ ಏನು ನಮ್ಮ ಮಾಡ್ತೀವಿ ನಾವು ಗೊತ್ತೇನು ಬಿಟ್ಟ, ಇದರಲ್ಲೇ ಹಸ್ಕಲ್ಲಲ್ಲೇ ಕುಡ್ತೀವಿ.
ಹಸ್ಕಲ್ ಯೂಸ್ ಮಾಡ್ತೀವಿ.
ಅದು ಯಾವಾಗಲೂ ರಾಟಿನೇ ಅದು ಬಿಟ್ಟ ಹಸ್ಕಲ್ಲೇ ಕುಟ್ಟದು.
ಹೌದು. ಸೊ ನಾರೇ ಸಣ್ಣಗೆಲ್ಲ ನೋಡ್ಕೊತಾ ಹೊಂಟಿ ನೋಡ್ರಿ, ನಮ್ಮ ಮಮ್ಮಿ ಇದೇ ಯೂಸ್ ಮಾಡ್ತಾರ.
ಹ್ಞೂ
ಒಂದ್ ಏನಂತಾರ ಅದು ಅದ್ರಕ್ ಲಸನ್ ಅದ್ರಕ ಮತ್ತು ಬೆಳ್ಳುಳ್ಳಿ ಅದು ಕುಟ್ಟ ಇತ್ತಂದ್ರ ಬಿ ಇದ್ರಾಗ ಇದು ಮಾಡ್ತಾರ. ಇದ್ರಕಿನ್ನ ಒಂದ್ ಸಣ್ಣದದ, ಸೊ ಅಂಥದಕ್ಕೆಲ್ಲ ಅದು ಯೂಸ್ ಮಾಡ್ತಾರ.
ಹ್ಞೂ
ಸ್ವಲ್ಪ ಸ್ವಲ್ಪ ಏನಾರ ಕುಟ್ಟದಿತ್ತು ಹಿಂಗ ಬೆಳ್ಳುಳ್ಳಿ ಮತ್ತು ಕೊತ್ತಂಬೀರ ಅಡಿಗೆ ಸಲಕ ಅದು ಯೂಸ್ ಮಾಡ್ತಾರ.
ಅಂದ್ರೆ ಇದು ತೆಗಿತೀವಿ.
ದೊಡ್ಡ ಹಿಂಗೆ ಶೇಂಗಾದ ಹಿಂಡಿ ಅದು ಮಾಡೈತಂದ್ರ ಸೊ ಇದು ದೊಡ್ಡದು ಯೂಸ್ ಮಾಡ್ತಾರ. ಸೊ ಈ ಥರ ಹಿಂಗೆ ಸ್ವಲ್ಪ ಸ್ವಲ್ಪ ಹಿಂಗೆ ಕುಟ್ಕೊಂತ ಇರಬೇಕು.
ಹ್ಞೂ
ಹ್ಮ್ ಸೊ ಪುಂಡಿ ಪಲ್ಯ ಚಟ್ನಿ ಬಿ ಅದೆಲ್ಲ ಮಾಡ್ತೇವೆ ಇದ್ರಾಗೆ.
ಒಂದು ಅಜ್ಜಿ ಮಾಡಿಬಿಟ್ಟಾಳ ನಿಮ್ಮ ಅಜ್ಜಿ.
ಹ್ಮ್ ಸೊ ನಮ್ಮ ಅಜ್ಜಿ ನಮ್ಮ ಅಜ್ಜಿ ಬಿ ಚಟ್ನಿ ಮಾಡ್ಯಾರ್ರಿ. ಫಸ್ಟ್ ವಿಡಿಯೋ ಅದು, ಫಸ್ಟ್ ವಿಡಿಯೋನೇ ಅನ್ನಿಸ್ತದ ಅಲ್ಲ.
ಹ್ಞೂ
ಫಸ್ಟ್ ವಿಡಿಯೋ ನಾವು ನಮ್ಮ ಅಜ್ಜಿ ಬಿ ಪುಂಡಿ ಪಲ್ಯ ಚಟ್ನಿ ಮಾಡಿರು, ಹಸ್ಕಲ್ದಾಗ ಕುಟ್ಟೆ ಮಾಡಿರು. ಸೊ ಅದು ಬಿ ಎಷ್ಟು views, one point two lakh views ಹೋಗ್ಯಾವ.
ಹ್ಞೂ
ಸೊ ನೀವು ಯಾರೆಲ್ಲ ನೋಡಿಲ್ಲ ಅಂತಂದ್ರೆ, ಯಾರ್ಯಾರು ನೋಡಿಲ್ಲ ನೋಡ್ರಿ ವಿಡಿಯೋ ಅದು.
ಶೇಂಗಾ ಹೋಳಿಗೆ ಮಾಡ್ಬೇಕಂದ್ರ ಅಜ್ಜಿ ಇದ್ರಾಗೆ ಮಾಡಲ್ಲ, ಇದ್ರಾಗ ಕುಡ್ತಿಳ ಅವಾಗ.
ಹೌದಲ್ಲ?
ಹ್ಞೂ ಮತ್ತು ಅಜ್ಜಿ ಇದ್ರಾಗೆ ಕೊಡ್ತೀರಿ.
ಹ್ಮ್
ನಿಮ್ಮ ತಾತ ಮಕ್ಳು ಇದು ಮಾಡ್ತೀರ, ಎಲ್ಲಿ ಇದು ಮಾಡ್ತೀರ? ನಿಮ್ಮ ತಾತ ಇದ್ರಾಗ ಕುಟ್ಲ ಕುಡ್ತಿದ್ರು.
ನೋಡ್ರಿ ನಮ್ಮ ಅಜ್ಜಿ ಶೇಂಗಾದೊಳಗೆ ಮಾಡಿದ್ರ ಬಿ ಶೇಂಗಾ ಇದ್ರದಾಗೆ ಈ ಕಲ್ದಾಗೆ ಕುಡ್ತಿದ್ರಂತ.
ಒಳ್ಳೆ ಕುಡ್ತರು ಜಾಸ್ತಿ, ಒಳ್ಳೆ ಯೂಸ್ ಮಾಡ್ತೀರಿ. ನಮ್ಮ ಮನ್ಯಾಗ ನಮ್ಮ ತಾವು ಇದ್ರಾಗ ನಮ್ಮ ತಾವ್ರ ಮನ್ಯಾಗ ಒಳ್ಳೆ ಹೋಗ್ಬಿಟ್ಟ.
ಹ್ಮ್
ಹ್ಞೂ ಒಳ್ಳೆ ಒಣಕಿ ಆರಿ ಕಬ್ಬಣು.
ಹ್ಮ್ ಹೇಳಿದ ಲಾಸ್ಟ್ ವಿಡಿಯೋ.
ಹ್ಞೂ ಹೇಳಿನಿಲ್ಲ
ಹ್ಮ್ ನಮ್ಮ ಅಜ್ಜಿಯವ್ರು ಇನ್ನೂ ಹಳಿ ಪದ್ಧತಿನ, ಇನ್ನೂ ಹಳಿ ಕಾಲದೆಲ್ಲ ಅವೇ ಯೂಸ್ ಮಾಡ್ತಾರೆ ನೋಡ್ರಿ ಇನ್ನ ಅವ್ರು. ಏನ್ ಬಿ ಮಿಕ್ಸಿ.
ಅಲ್ಲ ದೊಡ್ಡವ್ರು ನಿಮ್ಮ ಮಾಮ ಇದು ಮಾಡ್ತಾನ ಅದು ಇಲ್ಲ ಅನ್ನೋ ಪದ್ಧತಿ.
ಹ್ಮ್ ನಮ್ಮ ದೊಡ್ಡ ಮಾಮ ಅವ್ರ ಮನೆಗೆ ಅವ ಅಂಥವೆಲ್ಲ ಸಾಮಾನುಗಳು.
ಒಂದಿನ ಮಾಡಂಬಿಟ್ಟ ಅಲ್ಲಿ ನೀಡು ಕಿಸಿನ್ ತೋರ್ಸಮಂತ.
ಹ್ಮ್ ಈಗ ನೆಕ್ಸ್ಟ್ ಏನಂತಂದ್ರೆ ಬೆಳ್ಳುಳ್ಳಿ.
ಬೆಳ್ಳುಳ್ಳಿ
ಎಷ್ಟು ತಗೊಂಡಾರ ನಮ್ಮ ಮಮ್ಮಿ ಬೆಳ್ಳುಳ್ಳಿ ಅಂದ್ರೆ ಒಂದು ಐದಾರು.
ಐದಾರು ಜಾಸ್ತಿನೂ ಹಾಕ್ಬೋದು.
ಹ್ಮ್ ದೊಡ್ಡ ಇದ್ದು ಅಂದ್ರೆ ಐದಾರು ತಗೋರಿ, ಸಣ್ಣ ಇದ್ದು ಅಂದ್ರೆ ಒಂದು ಹೆಚ್ಚಿಗೆನೆ ತಗೋರಿ.
ಹ್ಞೂ ಹ್ಞೂ
ಅದ್ರ ಬೆಳ್ಳುಳ್ಳಿಲಿಂತ ಟೇಸ್ಟ್ ಕೊಡ್ತದೆ ಬೆಲ್ಲ.
ಬೆಲ್ಲ.
ಸೊ ಬೆಲ್ಲ ಇದು ನನಗೆ ಇಷ್ಟ ಅಂತ ಕೇಸಿಂದ ಹಾಕ್ತಾರ ಮಮ್ಮಿ.
ಹ್ಞೂ ಮಾಡ್ಕೋಬೋದು,
ಸೊ ನಿಮಗೆ ಇಷ್ಟ ಇರಲಿಲ್ಲ ಸ್ಕಿಪ್ ಮಾಡ್ಕೊರಿ. ಬಟ್ ಯಾರೆಲ್ಲ ನೀವು ಹಿಂಗೆ ಟ್ರೈ ಮಾಡಿಲ್ಲ, ಇದು ಟೇಸ್ಟ್ ಮಾಡಿಲ್ಲ ಇನ್ನ, ಸೊ ಹಾಂ ಟ್ರೈ ಮಾಡ್ರಿ, ಮಸ್ತ್ ಟೇಸ್ಟ್ ಇರ್ತದ.
ಟ್ರೈ ಮಾಡಿರಿ. ಕುಟ್ಲೆಪ್ಪ.
ಹ್ಞೂ ಸೊ ಇದು ಎರಡು ಇಂಗ್ರೀಡಿಯೆಂಟ್ಸ್ ಹಾಕೊಂಡು ಒಂದಮ್ಮ ಇನ್ನೊಂದ್ಸಲ ಕುಟ್ಟಬೇಕು.
ಮಿಕ್ಸ್ ಆಗ್ಬೇಕಲ್ಲ ಬಟ ಎಲ್ಲ.
ಹ್ಮ್ ಸೊ ಈ ಥರ ಸ್ಪೂನ್ಲಿಂತ ಎಲ್ಲ ಸೈಡಿಂದ ಅದು ಎಲ್ಲ ಈ ಥರ ಹಿಂಗೆ ಬಿಡಿಸ್ರಿ. ಸೊ ಎಲ್ಲ ಚಲೋ ಮಿಕ್ಸ್ ಮಾಡ್ಕೋಬೇಕು. ಸೊ ಒಂದೇ ಕಡೆ ಕುಟ್ಟಬಾರ್ದು. ಆ ಬೆಳ್ಳುಳ್ಳಿ ಬೆಲ್ಲ ಅದೆಲ್ಲ ಎಲ್ಲದಕ್ಕೂ ಮಿಕ್ಸ್ ಆಗ್ಬೇಕಲ್ಲ, ಹಂಗಂದ್ರೆ ಟೇಸ್ಟ್ ಕೊಡ್ತದ. ಒಂದೇ ಸೈಡ್ ಅಂದ್ರೆ ಒಂದೇ ಸೈಡ್ ಇರ್ತದ ಅದು ಇಂಗ್ರೀಡಿಯೆಂಟ್ ಎಲ್ಲ. ಸೊ ಈ ಥರ ಸ್ಪೂನ್ಲಿಂತ ಈ ಥರ ಹಿಂಗೆ ಸೈಡಿಗೆಲ್ಲ ಬಿಡಿಸಿ ಮತ್ತೆ ಕುಟ್ಬೇಕು, ಮಿಕ್ಸ್ ಮಾಡ್ಬೇಕು ಚಲೋ. ಸೊ ಕೈ ಯೂಸ್ ಮಾಡಿಬಿಡ್ರಿ, ಖಾರ ಹತ್ತದ. ಮತ್ತು ಸ್ಪೂನೇ ಯೂಸ್ ಮಾಡ್ರಿ. ಈಗ ನೆಕ್ಸ್ಟ್ ಇಷ್ಟ.
ಖಾರ ನಿಮಗೆ ಎಷ್ಟು ಬೇಕು ಅಷ್ಟು ಖಾರ.
ಹ್ಞೂ ಸೊ ಖಾರ ಭೀ ನೀವು ಬಿಟ್ಟಿದ್ ನೋಡ್ರಿ, ನೀವು ಹೆಚ್ಚಿಗೆ ತಿಂತೀರಿ ಅಂತಂದ್ರೆ ಹೆಚ್ಚಿಗೆ ಹಾಕ್ರಿ, ಇಲ್ಲಾಂದ್ರೆ ಸ್ವಲ್ಪ. ಶೇಂಗಾದ ಹಿಂಡಿ ಇವೆಲ್ಲ ಹಿಂಡಿ ನನಗೆ ಅನ್ಸೋ ಮಟ್ಟಿಗೆ ಖಾರ ಸ್ವಲ್ಪ ಸ್ಪೈಸಿನೇ ಇರ್ಬೇಕು, ಖಾರನೇ ಇರಬೇಕು.
ನೋಡೋಣ ಬಟ ಇದಿಷ್ಟು ಕುಟ್ಟೆ.
ಹ್ಞೂ ಈಗ ಎಷ್ಟು ಮೂರು ಸ್ಪೂನ್ ಹಾಕ್ದಲ್ಲ ಮಮ್ಮಿ ನೀ?
ಹ್ಞೂ
ಹಾಂ, ಇಲ್ಲಿ ನಮ್ಮ ಮಮ್ಮಿ ಸ್ವಲ್ಪ ಸ್ವಲ್ಪ ಮೂರು ಸ್ಪೂನ್ ಖಾರ ಹಾಕ್ಯಾರ.
ಹಾಕ್ತೀನಿ.
ಸೊ ಖಾರ ಹಾಕಿದ್ಮೇಲೆ ಭೀ ಈ ಥರ ಎಲ್ಲ ಮಿಕ್ಸ್ ಮಾಡ್ರಿ ಮತ್ತೆ. ಸೊ ಆಯ್ತು ನೋಡ್ರಿ, ಚಲೋ ಈ ಥರ ಹಿಂಗೆ ನಮ್ಮ ಮಮ್ಮಿ ಎಷ್ಟು ಚಲೋ ಕುಟ್ಟಾರ ನೋಡ್ರಿ. ಎಲ್ಲ ಪೂರ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಚಲೋ ಮಿಕ್ಸ್ ಆಗ್ಬೇಕು. ಸೊ ಟೈಮ್ ಇದ್ದಾಗ ಆರಾಮ್ಸೆ ಒಂದಿನ ಜಾಸ್ತಿನೇ ಕುಟ್ಕೆಸಿ ಇಡ್ಬೋದು.
ಇಲ್ಲ,
ಸೊ ಭಾಳ ದಿನ.
ಈಗ ಬ್ಯಾಸ್ಗೆ ಕುಟ್ಟಿಡ್ತೀವಿ ಬಟ ಬಟ್ಟ ಈಗ ನಾವು ಜಾಸ್ತಿ, ಯಾಕಂದ್ರೆ ಸುಟ್ಟಿ ಹಾಂ ಸುಟ್ಟಿ ಒಳಗೆ ನೀವು ಮನೆಗೆ ಇರ್ತಿರಲ್ಲ, ಈಗ ಜಾಸ್ತಿ ನೀವು ಬರೀ ಮೊಸರು ಹಿಂಡಿ ಕಡ ಕಡಕ್ ರೊಟ್ಟಿ ಇವೇ ತಿಂತಾ ಇರ್ತಿರಲ್ಲ.
ಹ್ಮ್ ಈಗ ಚುಟ್ಟಿ ಬ್ಯಾಸ್ಗಿ ಚುಟ್ಟಿದಾಗ. ಹ್ಮ್ ಹೌದು. ಹ್ಮ್ ಸೊ ಇದ್ರ ಸಂಗಟ ನಮ್ಮ ಕಾಂಬಿನೇಷನ್ ಮೊಸರು ಹಿಂಡಿ, ಮೊಸರು, ಕಡಕ್ ರೊಟ್ಟಿ ನೋಡ್ರಿ, ಬೆಸ್ಟ್ ಕಾಂಬಿನೇಷನ್.
ಹ್ಞೂ ಜಾಸ್ತಿ ರೊಟ್ಟಿ ಮಾಡಿ ಇಟ್ಟು ಬಿಡ್ತೀನಲ್ಲ.
ಪಾಪ ನಮ್ಮ ಮಮ್ಮಿಗೆ ಪಸೀನಾನೇ ಬಂತೇನು.
ಇಲ್ಲಪ್ಪ, ಫ್ಯಾ ಅಲ್ಲಾದ್ರೂ ಬರ್ತಿತ್ತು.
ಹ್ಮ್ ಹ್ಮ್ ಮಸ್ತ್ ಬಾಯಾಗ ನೀರು ಹೊಂಟತ್ ನನಗೆ.
ಹಿಂಗೆ
ಆಹಾ. ಹ್ಮ್ ನೋಡ್ರಿ ಈಗ ಎಷ್ಟು ಚಲೋ ಕಾಣತ್ತ ಶೇಂಗಾದ ಹಿಂಡಿ. ಈ ಥರ ಹಿಂಗೆ ಆಗ್ಬೇಕು.
ಹಿಂಗೆ ಆಗ್ಬೇಕು ಬಟ,
ಅಮ್ಮ ಖಾರ ಹತ್ತಂಗದ ಕೈ ಉರಿಂಗದ ಮತ್ತು. ಹ್ಮ್
ಹಿಂಗೆ ಆಗ್ಬೇಕು ಬಟ ಶೇಂಗಾದ ಹಿಂಡಿ ಕೈಲೊಳಗೆ ಹೆಂಗೆ ತಗೋ ಬರ್ತದ.
ಹೌದಲ್ಲ? ಹ್ಮ್
ಏ ಈ ಟೈಪ್ ಆಗ್ಬೇಕು. ಇಲ್ಲ ಹಿಂಗೆ ಆಗ್ಬೇಕು ಹಿಂಗೆ ಹೊಡಿಬೇಕು.
ಹ್ಮ್
ಈಗ ಇಷ್ಟೇ ಶೇಂಗಾದ ಹಿಂಡಿ ಬಟ ಇಲ್ಲಿ ಲಿಂಗಾಯತ್ರ ಕಾರ್ನ ಇದು ಅದ ಬಟ, ಇಲ್ಲಿ ಖಾನಾವಳಿ ಅದ ಅಲ್ಲಿ, ಅದು ಶೇಂಗಾ ಮ ಇದು ಶೇಂಗಾ ರೊಟ್ಟಿ ಹಿಂಡಿ ಮಾರ್ತಾರೆ ಬಟ.
ಹ್ಮ್ ಹ್ಮ್
ಈಗ ಇದಿಷ್ಟೇ ಶೇಂಗಾದ ಹಿಂಡಿಗೆಲ್ಲ ಬಟ ನೂರ ಐವತ್ತು ರೂಪಾಯಿ ನೋಡ್ಬಿಟ.
ಹ್ಮ್
ಪಾವು ಕೆ ಜಿ ಶೇಂಗಾ ಪ್ಯಾಕೆಟ್ ಬರ್ತದ ಬಟ್ ಅದು ಇಟೇ ಇಟ್ಟು ಪ್ಯಾಕೆಟ್ಗೆ ನೂರ ಐವತ್ತು ರೂಪಾಯಿ ತಗೋತಾರ ನೋಡಿ, ದೀಡ್ಶೆ ರೂಪಾಯಿ.
ಹೌದೌದು, ನೂರ ಐವತ್ತು ರೂಪಾಯಿ ಅಲ್ಲ. ಹ್ಮ್ ಅದ ಯಾರೆಲ್ಲ ಗಂಡ ಹೆಂಡತಿ ಜಾಬಿಗೆ ಹೋಗ್ತಾ ಇರ್ತಾರ, ಮಾಡ್ಲಕ್ಕಾಗಲ್ಲ, ಸೊ ಅಂಥವ್ರು ತಗೊಂತಾರ.
ಹಾಂ, ಅಂಥವ್ರು ತೊಗೋತಾರ ಬಟ. ಆಯ್ತು, ಆಮೇಲೆ ಟೂರಿಗಾರ ಹೋಗೋರು ತೊಗೋತಾರ ಬಟ, ಸುಮ್ಮನೆ ಎಲ್ಲಿ ಕುಟ್ಕೋತ ಕೊಡಮ್ ಅಂತೇಳಿ.
ಹ್ಮ್ ಹೌದೌದು ಹೌದು, ಅದು ಬಿ ಕರೆಕ್ಟ್ ಅದ.
ಹ್ಞೂ, ನಾ ಎಲ್ಲಿ ಬಿಟ್ಟು ಯಾಕಂದ್ರೆ ಹೋದ್ರು ನಾವು ಮನೆಗೆ ಇದು ಮಾಡ್ತೀನಿಲ್ಲ ಯಾವಾಗಲೂ.
ನಾವೆಲ್ಲ ಮನೆಂದೇ ಒಯ್ತೀವಿ ನೋಡ್ರಪ್ಪ, ಹೊರಗೆ ಏನು ಬಿ ಇದು ಮಾಡಲ್ಲ.
ಹ್ಞೂ, ಕಡಕ್ ರೊಟ್ಟಿ, ಶೇಂಗಾದ ಹಿಂಡಿ, ಚುಡುವ ಫಿಕ್ಸ್ ನಂಬುದು.
ಹ್ಮ್ ನಾವೇನು ಭೀ ಹೊರಗಿಂದ ಏನು ಭೀ ತಗೊಲ್ಲ, ಮಮ್ಮಿನೇ ಚಲೋ ಮಾಡ್ತಾರ. ಸೊ ಆಯ್ತು ನೋಡ್ರಿ, ಎಲ್ಲ ಶೇಂಗಾದ ಹಿಂಡಿ ಅದೆಲ್ಲ ನಮ್ಮ ಮಮ್ಮಿ ರೆಡಿ ಮಾಡಿದ್ರು. ಈಗ ಇಲ್ಲಿ ಬೌಣಿದಾಗ ಟ್ರಾನ್ಸ್ಫರ್ ಮಾಡತ್ತಾರ. ಸೊ ನೀವು ಇದು ಸ್ಟೋರ್ ಮಾಡಿ ಒಂದು ಎರಡು ತಿಂಗಳ ತನಕ ಭೀ ಸ್ಟೋರ್ ಮಾಡಿ ಇಟ್ಟು ತಿನ್ಬೋದು, ಏನಾಗಲ್ಲ.
ಹ್ಞೂ, ಅಯ್ಯ ಅದೇನಾಗಲ್ಲ ಬಟ,
ಸೊ ಮನೇದು ಇಂಗ್ರೀಡಿಯೆಂಟ್ ಇರ್ತಲ್ಲ, ನ್ಯಾಚುರಲ್ ಇಂಗ್ರೀಡಿಯೆಂಟ್ ಎಲ್ಲ ಚಲೋನೇ ಇರ್ತದ, ಏನು ಖರಾಬ್ ಆಗಲ್ಲ.
ಖರಾಬ್ ಆಗಲ್ಲ ಬಟ. ಇದು
ಸೊ ಆರಾಮ್ಸೆ ಹಿಂಗೆ <clears throat> ಬೌಣಿದಾಗ, ಇಲ್ಲಾಂದ್ರೆ ಒಂದು ಏನಂತಾರಪ್ಪ ಬಾಕ್ಸ್.
ಬಾಕ್ಸ್ ತಗೋತೀನಿ ಬಟ.
ಹೌದು, ನಮ್ಮ ಮಮ್ಮಿ ಹಾಂ ಇದು ಈಗ ಸ್ವಲ್ಪ ಬೌಣಿದಾಗ ಹಿಂಗೆ ತೋರಿಸ್ಬೇಕಲ್ಲ, ಅದಕ್ಕಂತ ಬೌಣಿದಾಗ ತೆಗ್ದಿಡ್ಲತ್ತಾರ.
ಹಾಂ, ತಗೊಂಡೇನು ಬಟ, ಇಲ್ಲಾಂದ್ರೆ ಅದು ಡಬ್ಬಿಗಳವಲ್ಲ.
ಹೌದು, ಆಮೇಲೆ ನಮ್ಮ ಮಮ್ಮಿ ಬಾಕ್ಸ್ದಾಗೆ ಸ್ಟೋರ್ ಮಾಡಿಡ್ತಾರ. ಸೊ ಆರಾಮ್ಸೆ ಒಂದೆರಡು ತಿಂಗಳ ತನಕ ನಡೀತದ ನೋಡ್ರಿ. ಏನಿಲ್ಲ ಅಂದ್ರೆ ಭೀ ಮೊಸರು ಶೇಂಗಾ ರೊಟ್ಟಿ ಆರಾಮ್ಸೆ ಹೊಟ್ಟೆ ತುಂಬ್ತದ.
ರೊಟ್ಟಿ, ಹ್ಞೂ, ಚಪಾತಿ ಆಯ್ತು, ಗರಂ ಗರಂ ಅನ್ನ, ತುಪ್ಪ, ಇದು.
ಹಾಂ, ಚಪಾತಿ. ಹೌದು, ಹಾಂ, ಅನ್ನ ತುಪ್ಪ ಮತ್ತು ಇದು ಹಿಂಡಿ.
ಹ್ಞೂ, ಹಿಂಡಿ.
ಸೊ ಇದ್ದವ್ರೆ ಮಸ್ತ್ ಕಾಂಬಿನೇಷನ್ ನೋಡ್ರಿ. ಸೊ ಭಾಳ ಈಸಿ ಅದ ಶೇಂಗಾದ ಹಿಂಡಿ ಮಾಡೋದು.
ಹ್ಞೂ,
ಆಯ್ತು, ಖಾಲಿ ಈಗ ತೊಳೆದಿಡ್ಬೇಕು. ಹ್ಞೂ ಆಯ್ತು ನೋಡ್ರಿ, ಶೇಂಗಾದ ಹಿಂಡಿ ರೆಡಿ. ಚಲೋ ಕಾಣತ್ತದ. ಬೆಲ್ಲ ಹಾಕಿ ಮಾಡಿರಿ.
ಶೇಂಗಾದ ಹಿಂಡಿ, ಮೊಸರು, ಕಟ್ಟಿ ರೊಟ್ಟಿ ನಿನ್ನ ಮಕ್ಕಳು ಇಷ್ಟ ಬಟ.
ಹ್ಞೂ
ನನ್ನ ಎರಡು ಮಕ್ಕಳಿಗೆ ರೀ ಶೇಂಗಾದ ಹಿಂಡಿ, ಕಡಕ್ ರೊಟ್ಟಿ, ಮೊಸರು ಭಾಳ ಇಷ್ಟ ಅವ್ರಿಗೆ.
ಹ್ಞೂ ಹ್ಞೂ
ಹ್ಞೂ, ಅವ್ರ ಅಪ್ಪಗೂ ನನಗೆ. ಹ್ಞೂ, ನಾ ಒಬ್ಬಾಗಿನ ಜಾಸ್ತಿ ತಿನ್ನಲ್ರಿ.
ಹ್ಞೂ ಸೊ ಇದು ಇತ್ತು ನೋಡ್ರಿ ಶೇಂಗಾದ ಹಿಂಡಿ. ಸೊ ಟ್ರೈ ಮಾಡಿರಿ ಒಂದ್ಸಲ, ಸೊ ಮಸ್ತೇ ಆಗ್ಯದ. ಸೊ ಒಂದ್ಸಲ ಇದ್ರದಾಗೆ ಕುಟ್ಕೇಸಿ ಮಾಡಿ ನೋಡ್ರಿ, ಎದಕ್ಕಂದ್ರೆ ಟೇಸ್ಟ್ ಚಲೋ ಇರ್ತದೆ, ಎಣ್ಣೆ ಭೀ ಬಿಡ್ತದೆ.
ನೋಡ್ರಿ, ಟೇಸ್ಟ್ ಭಾಳ ಆಗ್ತದೆ. ಹ್ಞೂ.
ಸೊ ಇದೈತೆ ನೋಡ್ರಿ ಇವತ್ತಿನ ವ್ಲಾಗ್ ಶೇಂಗಾದ ಹಿಂಡಿ ಸ್ಪೆಷಲ್. ನಿಮಗೆ ಇದು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ಯಾರೆಲ್ಲ ಹೊಸಬರು ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಹಿಂಗೆ ನಿಮಗೆ ಯಾವುದಾದ್ರೂ ಚಟ್ನಿ ಆಗಲಿ ಯಾವುದಾದ್ರೂ ರೆಸಿಪಿ ಆಗಲಿ ಬೇಕಾಗಿತ್ತಂದ್ರೆ ಕಮೆಂಟ್ ಮಾಡಿರಿ. ಹಾಗೆ ಭಾಳೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಕಮೆಂಟ್ಸ್ ಮಾಡ್ಲತ್ತೆ, ಕಮೆಂಟ್ಸ್ ಹಾಕ್ಲತ್ತೀರಿ, ಅದು ರೆಸಿಪಿ ಮಾಡಿರಿ, ಇದು ರೆಸಿಪಿ ಮಾಡಿರಿ ಅಂತ. ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲತ್ತದ. ಸೊ ಹಾಗೆ ರೆಸಿಪೀಸ್ ಮಾಡಿ ಹಾಕ್ತೀನಂತ ಹಾಕ್ತೀನಂತನ. ಸೊ ವಿಡಿಯೋಸ್ ಅದೆಲ್ಲ ಮಾಡ್ತೀನಿ. ಸೊ ಶಾರ್ಟ್ಸಿಗೆ ಶೇಂಗಾದ ಹಿಂಡಿ ಶಾರ್ಟ್ಸ್ ಹೆಂಗೆ ಸಪೋರ್ಟ್ ಮಾಡಿರಿ, ಹೆಂಗೆ ವೈರಲ್ ಮಾಡಿರಿ. ಸೊ ಇದು ಭೀ ವಿಡಿಯೋ ಹಾಗೆ ನೋಡ್ರಿ, ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನೀವು ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಮಾಡಿರಿ. ಹಾಗೆ ನಾವು ಇಲ್ಲಿ ಸ್ಪೆಷಲ್ ಇಂಗ್ರೀಡಿಯೆಂಟ್ ಒಂದು ಹೊಸ ಇಂಗ್ರೀಡಿಯೆಂಟ್ ಹಾಕ್ಯಾರ, ಅದು ಬೆಲ್ಲ. ಸೊ ಭಾಳ ಮಂದಿ ಅದು ಹಾಕಿರಲ್ಲ, ಅದು ಹಾಕ್ಯಾರ ನಾವು ಮಮ್ಮಿ. ಸೊ ಇದು ಭೀ ಒಂದ್ಸಲ ಟ್ರೈ ಮಾಡಿರಿ, ಯಾರೆಲ್ಲ ಟ್ರೈ ಮಾಡಿಲ್ಲ, ಮಸ್ತ್ ಟೇಸ್ಟ್ ಇರ್ತದೆ ಇದು ಭೀ. ಬೆಲ್ಲ ಹಾಕಿ ಮಾಡಿದ್ದು ಸ್ವಲ್ಪ ಹಾಕ್ರಿ, ನಾವು ಮಮ್ಮಿ ಎಷ್ಟೇ ಹೆಂಗೆ ಹೇಳಿ ತೋರ್ಸ್ಯಾರಲ್ಲ ಅಷ್ಟೇ ಹಾಕಿ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿರಿ, ಕರೆಕ್ಟ್ ಮಸ್ತ್ ಸ್ಪೆಷಲ್ ಆಗಿ ಟೇಸ್ಟ್ ಕೊಟ್ಟಿರ್ತದೆ. ಸೊ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಇಷ್ಟೇ ಹೇಳೋದು. ಬಾಯ್, ಶುಭರಾತ್ರಿ.